SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದಲಿತ ಸಂಘರ್ಷ ಸೇನೆ ಒಂದು ಕೋಮಿಗೆ ಸೀಮಿತವಲ್ಲ, ಎಡಬಲ ಎಂಬ ಭೇದ ಭಾವವಿಲ್ಲ. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಸಂಘಟನೆಯನ್ನ ಬಲಪಡಿಸಿ ಅನ್ಯಾಯದ ವಿರುದ್ಧ ಹೋರಾಡುವುದೇ ನಮ್ಮತ ಸಂಘಟನೆಯ ಗುರಿಯೆಂದು ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷ ತಿಳಿಸಿದರು. ಶಿಡ್ಲಘಟ್ಟ ನಗರದ ಎವಿಎಂ ಪಾರ್ಟಿ ಹಾಲ್ನಲ್ಲಿ ದಲಿತ ಸಂಘರ್ಷ ಸೇನೆ ವತಿಯಿಂದ ಶಿಡ್ಲಘಟ್ಟ ತಾಲೂಕು ದಲಿತ ಸಂಘರ್ಷ ಸೇನೆ ಪದಾಧಿಕಾರಿಗಳ ಪುನರ್ ಆಯ್ಕೆ ಸಭೆಯನ್ನ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ನಾನು ಅಲ್ಲೂ ಕೂಡ ಹೇಳಿದ್ದೆ, ದಲಿತ ಸಂಘರ್ಷ ಸೇನೆ ಯಾವುದೇ ಒಂದು ಕೋಮಿಗೆ ಸೀಮಿತರಲ್ಲ. ಎಡ ಬಲ, ಲೆಫ್ಟು ರೈಟು, ಒಲಿಯರು ಮಾದಿಗರು ಅಂತ ಬೇರೆ ಮಾಡಲ್ಲ. ನಾವು ಎಲ್ಲರೂ ಒಟ್ಟಾಗಿ ತಗೊಂಡು ಹೋಗ್ತೀವಿ. ಆಮೇಲೆ ನಾವೆಲ್ಲೂ ಅನ್ಯಾಯ ನಡೆದಾಗ ಅಲ್ಲಿ ರಾಜಿ ಆಗೋ ಪ್ರಮಾಣ ಇಲ್ಲ. ಹಾಗಾಗಿ ದಲಿತ ಸಂಘರ್ಷ ಸೇನೆ ಎಲ್ಲ ಸಮಾಜದವ್ರನ್ನು ಒಟ್ಟುಗೂಡಿಸ್ಕೊಂಡು ಸಮಾಜ ಕಟ್ಟುವಂಥದ್ದು ನಮ್ಮ ನಮ್ಮ ಸಂಘಟನೆಕಾರರು. ಈಗ ಅನೇಕರು ಸಂಘಟನೆಗೆ ಇಲ್ಲಿ ಆಯ್ಕೆ ಮಾಡಿದ್ದೀರಿ. ನಮ್ಮ ನಾಗನರಸಿಂಹ ಅವರಾಗ್ಬೋದು, ರವಿಶಂಕರ್ ಆಗಿರ್ಬೋದು, ನಾರಾಯಣಸ್ವಾಮಿ ಆಗಿರ್ಬೋದು, ಕೃಷ್ಣಪ್ಪನ ಆಗಿರ್ಬೋದು. ಹನ್ನೊಂದು ವರ್ಷದ ಹಿಂದ್ಗಡೆ ನಾವು ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘರ್ಷ ಸೇನೆ ನಾವು ಸ್ಥಾಪನೆ ಮಾಡಿದ್ವಿ. ಅದಾದ್ಮೇಲೆ ಸ್ವಲ್ಪ ವೈಯಕ್ತಿಕ ತೊಂದರೆಗಳಿಂದ ಸ್ವಲ್ಪ ಸ್ಥಗಿತ ಆಯಿತು.
ಸಭೆಯನ್ನು ಗಿಡಕ್ಕೆ ನೀರನ್ನು ಹಾಕಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಸಭೆಯನ್ನ ಪ್ರಾರಂಭಿಸಲಾಯಿತು. ಸಭೆಯಲ್ಲಿ ಹಿರಿಯ ಪತ್ರಕರ್ತರಾದ ಲಕ್ಷ್ಮಣ್ ರಾಜುರವರು ಮಾತನಾಡಿ, ಸಮಾನತೆ ಹಾಗೂ ಸ್ವತಂತ್ರತೆಯ ಹಕ್ಕುಗಳನ್ನು ಪಡೆಯಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುತ್ತಿನಂತಹ ಮೂರು ಸೂತ್ರಗಳನ್ನು ನೀಡಿದ್ದು, ಮೊದಲಿಗೆ ಶಿಕ್ಷಣ, ಎರಡನೆಯದು ಸಂಘಟನೆ, ನಂತರ ಹೋರಾಟಗಳನ್ನು ಮಾಡಬೇಕೆಂದು ತಿಳಿಸಿದ್ದಾರೆ ಎಂದು ತಿಳಿಸಿದರು.
ಈ ದಲಿತ ಚಳುವಳಿ ಬರುತ್ತಾ ಬರುತ್ತಾ ಏನಾಗಿದೆ ಅಂತಂದ್ರೆ, ಒಂದು ರೀತಿಯ ಈ ತಾಯಿ ಬೇರು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆ ರಚನೆ ಮಾಡಿದ ಮೇಲೆ ಸಮಾನತೆಯ ಮತ್ತು ನಮ್ಮ ಸ್ವಾತಂತ್ರ್ಯ ಹಕ್ಕುಗಳನ್ನು ಪಡಿಬೇಕಾದ್ರೆ ಏನು ನಾವು ಹೋರಾಟಗಳನ್ನು ಮಾಡಬೇಕು, ಆ ಹೋರಾಟಗಳಿಗೆ ಅವರು ಮೂರು ಮುತ್ತಿನಂತ ಮೂರು ಸೂತ್ರಗಳನ್ನು ಕೊಡ್ತಾರೆ. ಶಿಕ್ಷಣ ಒಂದನೇ ಒಂದು ಮುತ್ತು ಆದ್ರೆ, ಎರಡನೇದು ಸಂಘಟನೆ ಆಗಬೇಕು, ಆಮೇಲೆ ಹೋರಾಟಗಳನ್ನು ಮಾಡಬೇಕು ಅಂತ. ಇದರ ನಂತರ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಬಹಳ ಆಳವಾಗಿ ತಿಳ್ಕೊಂಡಂತಹ ದಾದಾ ಸಾಹೇಬ್ ಕಾನ್ಶೀರಾಮ್ ಅವರು ಸ್ವತಂತ್ರ ರಾಜಕೀಯ ಇಲ್ಲದೆ ಇದ್ರೆ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಅದು ಮಹತ್ವ ಸಿಗಲಾರದು, ನಾವು ಮತ್ತೆ ಏನು ಗುಲಾಮಗಿರಿಯ ಬದುಕಿನಲ್ಲಿ ಬಾಳ್ತೀವಿ, ಅದೇ ರೀತಿ ಬದುಕಬೇಕಾಯ್ತು ಅನ್ನುವಂಥ ಗುಣಪಾಠಗಳನ್ನ ಅವರು ಕಲಿಸ್ಕೊಡ್ತಾರೆ. ಹಾಗಾಗಿ ಅದರ ಜೊತೆಗೆ ನಾಲ್ಕನೆಯ ಮುತ್ತು ಏನಂತಂದ್ರೆ ಸ್ವತಂತ್ರ ರಾಜ್ಯಾಧಿಕಾರ. ಈ ಸ್ವತಂತ್ರ ರಾಜ್ಯಾಧಿಕಾರನ ಪಡಿಬೇಕಾದ್ರೆ ಮೊದಲನೇದಾಗಿ ಒಂದು ಶಿಕ್ಷಣ ಪಡೆಯುವಂಥದ್ದು, ಅದನ್ನ ಮುಗಿದ ಮೇಲೆ ಸಂಘಟನೆ ಮಾಡುವಂಥದ್ದು, ಆ ನಂತರ ನಾವು ಹೋರಾಟಗಳನ್ನು ಮಾಡೋದು ಆಗ್ಬೇಕಾಗಿತ್ತು. ಬಹುಶಃ ನಮ್ಮ
ದಲಿತ ಸಂಘರ್ಷ ಸೇನೆ ಜಿಲ್ಲಾ ಮತ್ತು ತಾಲೂಕು ಸಮಿತಿಯ ಪದಾಧಿಕಾರಿಗಳ ಪುನರ್ ಆಯ್ಕೆ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಾಗನರಸಿಂಹ, ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಕೆ ರವಿಶಂಕರ್, ಕಾರ್ಯದರ್ಶಿ ಟಿ ಪೆದ್ದನಹಳ್ಳಿ ಕೃಷ್ಣ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾಗಿ ಕೆ ನಾರಾಯಣಸ್ವಾಮಿ, ಕಾರ್ಯಾಧ್ಯಕ್ಷರಾಗಿ ಹನುಮಂತಪುರ ಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ ಕೆ ಅರುಣ್ ಕುಮಾರ್, ಗೋಕುಲ್ ನಾಗೇಶ್, ಪ್ರಧಾನ ಕಾರ್ಯದರ್ಶಿ ದೊಡ್ಡ ದಾಸರಹಳ್ಳಿ ವಿನಯ್, ಕಾರ್ಯದರ್ಶಿ ಪಲ್ಚೇರ್ಲು ಬಾಬು, ಸಂಘಟನಾ ಕಾರ್ಯದರ್ಶಿಯಾಗಿ ಚಿಕ್ಕದಾಸರಹಳ್ಳಿ ಲೋಕೇಶ್, ಖಜಾಂಚಿ ಮುನಿರಾಜು ಎಂ, ಸದಸ್ಯ ಕುಂದಲಗುರ್ಕಿ ಚಂದ್ರು, ತಾಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಚಿಕ್ಕದಾಸರಹಳ್ಳಿ ಕೃಷ್ಣಪ್ಪ, ಶಿಡ್ಲಘಟ್ಟ ನಗರದ ಘಟಕ ಅಧ್ಯಕ್ಷರಾಗಿ ಎ ನರಸಿಂಹಮೂರ್ತಿ ಮಿಸ್ಟರ್, ಪ್ರಧಾನ ಕಾರ್ಯದರ್ಶಿಯಾಗಿ ಮುರಳಿ, ಉಪಾಧ್ಯಕ್ಷರಾಗಿ ಕೆ ಸುಬ್ರಹ್ಮಣಿ, ಕಾರ್ಯಾಧ್ಯಕ್ಷರಾಗಿ ನಂದತೇಜ ಸಫಾರಿ, ಕಾರ್ಯದರ್ಶಿ ನವೀನ್, ಖಜಾಂಚಿಯಾಗಿ ಸುರೇಶ್ ರವರನ್ನ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಮುತ್ತೂರು ವೆಂಕಟೇಶ್, ದೊಡ್ಡದಾಸರಹಳ್ಳಿ ದೇವರಾಜ್ ರವರು ಮಾತನಾಡಿದರು.
ಈ ದಲಿತ ಸಂಘರ್ಷ ಸಮಿತಿ ಅನ್ನೋದು ಬರೀ ನಗರ ನಗರಕ್ಕೆ ಸೀಮಿತ ಆಗಿದ್ದಿಲ್ಲ. ಯಾವ ಹಳ್ಳಿಯಲ್ಲಿ ಗಲಾಟೆ ಆದ್ರೂ ಫಸ್ಟ್ ಹುಡ್ಕೊಂಡು ಬರ್ತಾ ಇದ್ರೆ ನಾಗಣ್ಣ ಅವ್ರ ಬ್ಯಾಚ್ ಎಲ್ಲ ಅವ್ರ ಕರೀರಪ್ಪ, ಅವ್ರು ಬಂದ್ರೆ ಏನೋ ಸ್ಟೇಷನ್ ಹತ್ರ ಬಂದ್ರೆ ಏನೋ ಸ್ವಲ್ಪ ಕೆಲಸ ಆಗುತ್ತೆ ಅದು ಇದು ಅಂತ ಅದೊಂದು ಇದು ಇದಾಗಿದೆ, ರೂಢಿಯಾಗಿದೆ. ಆಮೇಲೆ ಯಾವುದೇ ಹಳ್ಳಿಯಲ್ಲಿ ತಾಲೂಕು ಶಿಡ್ಲಘಟ್ಟ ತಾಲೂಕಲ್ಲಿ ಯಾವ ಹಳ್ಳಿಯಲ್ಲಿ ಗಲಾಟೆ ಆದ್ರೂ ಆ ಹಳ್ಳಿ ಸಂಘ ಸಂಸ್ಥೆ ಕೆಲಸ ಮಾಡುತ್ತೋ ಇಲ್ಲ ಗೊತ್ತಿಲ್ಲ, ನಗರಕ್ಕೆ ಬಂದ್ರೆ ಇಲ್ಲಿ ನಾಗಣ್ಣ ಅವ್ರ ಬ್ಯಾಚ್ ಅವ್ರಂದ್ರೆ ಏ ಇದಾರೆ ಬಿಡಪ್ಪ, ಅಲ್ಲಿ ಏನೋ ಮಾಡ್ಬಿಟ್ಟೆ ನೋಡ್ಕೊಂತಾರೆ ಅನ್ನೋದು ಒಂದು ಇದೇ ಇದೆ. ಅದನ್ನ ಹಂಗೆ ನಡ್ಸ್ಕೊಂಡು ಹೋಗ್ಲಿ, ಆ ಸಂಘಕ್ಕೆ ಒಳ್ಳೆ ಒಳ್ಳೇದಾಗ್ಲಿ ಅಂತ ಶುಭ ಕೋರ್ತಾ ಈ ಎರಡು ಮಾತು.
ಸಂಘರ್ಷ ಸಮಿತಿಗಳು ಎಲ್ಲ ಶಾಖೆಗಳನ್ನು ಎಲ್ಲನೂ ಎಲ್ಲ ಸಮಿತಿಗಳನ್ನು ಇದ್ದಾವೆ. ಆದರೆ ನಮ್ಮ ನಾಗಣ್ಣ ಹನ್ನೊಂದು ವರ್ಷ ಅವತ್ತು ಸಂಸ್ಥಾಪನೆ ಮಾಡಿದ್ದು. ಆದರೆ ಕೆಲವು ದಿನಗಳಲ್ಲಿ ಇದು ಸ್ವಲ್ಪ ಸ್ವಲ್ಪ ಇದು ಬಂತು, ಸ್ವಲ್ಪ ತಟಸ್ಥ ಆಯಿತು. ತಟಸ್ಥ ಆದ್ರೂ ನಮ್ಮ ನಾಗಣ್ಣವ್ರು ಮಾತ್ರ ತಟಸ್ಥ ಆಗಲಿಲ್ಲ. ನಾಗಣ್ಣವ್ರು ಅಂದರೆ ನಾಗಣ್ಣವ್ರು ಆಗ್ಬೋದು, ನಮ್ಮ ರವಿಶಂಕರಣ್ಣ ಆಗ್ಬೋದು, ನಾರಾಯಣಸ್ವಾಮಣ್ಣ ಆಗ್ಬೋದು, ಅವರು ಏನಿದೆ ಅವರು ಸಮಿತಿ ಅವರು ತಟಸ್ಥವಾಗಲಿಲ್ಲ. ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಇತಿಹಾಸ ಪುಟಗಳಲ್ಲಿ ಸೇರುವಂಥ ಎಲ್ಲ ಜನಗಳನ್ನು ಒಳಗೊಂಡಂಥ ಎಸ್ ಟಿ, ಮುಸ್ಲಿಂ ಬಾಂಧವರು, ದಲಿತ ಬಾಂಧವರನ್ನೆಲ್ಲ ಒಳಗೊಂಡಂಥ ಭೀಮೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟು ಅದನ್ನು ಮುಖ್ಯ ಅವರು ಇದನ್ನು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಇತಿಹಾಸ ಪುಟಗಳಲ್ಲಿ ಉಳಿಯುವಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು.